ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ನೋಡೋಣ. ನಾವು ಲಾಸ್ಟ್ ವಿಡಿಯೋದಲ್ಲಿ ಈ ಮಹಾಕುಂಭ ಮೇಳದ ಮೊನಾಲಿಸಾ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ವಿ ಅಲ್ವಾ? ಈ ವಿಡಿಯೋದಲ್ಲಿ ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಮಹಾಕುಂಭ ಮೇಳದ ಮೊನಾಲಿಸಾ ಫೇಮಸ್ ಆದ ಬಳಿಕ ಹಲವಾರು ಜನಗಳು ಆಕೆ ಹಿಂದೆ ಫೋಟೋ ವಿಡಿಯೋಗೋಸ್ಕರ ಬರ್ತಾ ಇರ್ತಾರೆ. ಟ್ರೆಂಡ್ ಆಗೋಕ್ಕೂ ಮುಂಚೆ ಎಲ್ಲೋ ಇದ್ದು ಎಲ್ಲಿಂದನೋ ಬಂದು ಈ ಮಣಿಸರ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಿದ್ದವಳಿಗೆ ವ್ಯಾಪಾರ ಚೆನ್ನಾಗೇ ಆಗ್ತಿತ್ತು. ಈ ಟ್ರೆಂಡ್ ಆದಮೇಲೆ ಏನಾಯಿತು ಅಂದರೆ ಈ ವ್ಯಾಪಾರಕ್ಕೆ ಧಕ್ಕೆ ಬಿತ್ತು. ಯಾವ ರೀತಿ ಅಂದರೆ ಬಂದವರೆಲ್ಲ ಬರೇ ಫೋಟೋ ವೀಡಿಯೋಸ್ ಮಾತಾಡ್ಸೋಕ್ಕೋಸ್ಕರ ಬರ್ತಾಯಿದ್ರು, ವ್ಯಾಪಾರ ಮಾಡ್ತಾನೆ ಇರಲಿಲ್ವಂತೆ. ಅಷ್ಟೊಂದು ಜನಸಾಗರ ಎಲ್ಲ ಬಂದು ಇವಳನ್ನ ಮಾತಾಡಿಸ್ತಾ ಇದ್ರಂತೆ. ಅದನ್ನು ಕಂಡ ಆಕೆ ತಂದೆ ಬೇಸತ್ತು, ನೀನು ಇಲ್ಲಿರೋದೇ ಬೇಡ, ನೀನು ವ್ಯಾಪಾರನೇ ಮಾಡೋದು ಬೇಡ, ವಾಪಸ್ ಊರಿಗೆ ಹೊರಟೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಹೊರಟೋಗ್ಬಿಡ್ತಾರೆ. ಅವಳು ವಾಪಸ್ ಊರಿಗೆ ಹೋಗಾದ್ಮೇಲೂ ಕೂಡ ಈ ಟ್ರೆಂಡ್ ಆಗಿದ್ದ ಮೊನಾಲಿಸಾ ಬಗ್ಗೆ ಇನ್ನೂ ಸಾಮಾಜಿಕ ಜಾಲತಾಣದಲ್ಲಿ ಇನ್ನೂ ಹೆಚ್ಚಾಗಿ ನ್ಯೂಸ್ ಕ್ರಿಯೇಟ್ ಆಗುತ್ತೆ. ಅಂದರೆ ಇನ್ನೂ ಬೆಳೀತಾ ಹೋಗ್ತಾಳೆ. ಎಲ್ಲ ನ್ಯೂಸ್ ಚಾನಲಲ್ಲೂ ಆಕೆ ಬಗ್ಗೆನೇ ಸುದ್ದಿ. ಇದನ್ನೆಲ್ಲ ಕಂಡು ಆಕೆ ಒಂದು ಈ ಟ್ರೆಂಡ್ ಆದ ಬಳಿಕ, ಫೇಮಸ್ ಆದ ಬಳಿಕ ಊರಿಗೆ ಹೋದ ನಂತರ ಅವಳು ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಅವಳ ID create ಮಾಡ್ಕೊಳ್ತಾಳೆ, ಅವಳ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ತಾಳೆ. ಅಕೌಂಟ್ ಕ್ರಿಯೇಟ್ ಆದ ನಂತರ ಸಾಕಷ್ಟು ಫಾಲೋವರ್ಸ್ನ ಹೊಂದ್ಕೊಳ್ತಾಳೆ, ಸಾಕಷ್ಟು ಫಾಲೋವರ್ಸ್ ಆಗ್ತಾರೆ ಆ ಅಕೌಂಟಿಗೆ. ಇನ್ನೂ ಹೆಚ್ಚಾಗಿ ಬೆಳೀತಾ ಹೋಗ್ತಾಳೆ. ಅವಳು ಈ ಸೋಷಿಯಲ್ ಮೀಡಿಯಾದ ಆನ್ಲೈನ್ ಸೆನ್ಸೇಷನ್ ಅಂತಲೇ ಹೇಳ್ಬೋದು ನೋಡಿ. ಅದಾದ ನಂತರ ಅವಳು ಈ ಹಲವಾರು ಈವೆಂಟ್ಸ್ಗಳಿಗೆ ಭೇಟಿ ನೀಡ್ತಾ ಹೋಗ್ತಾಳೆ. ಬರ್ತಾ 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 ಆಕೆ ಸ್ವಲ್ಪ ಸ್ವಲ್ಪನೇ ಆಕೆ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಹೋಗುತ್ತೆ. ರಾತ್ರಿ ಕಳೆದು ಬೆಳಗ್ಗೆ ಆಗೋಷ್ಟರಲ್ಲಿ ಬಾಲಿವುಡ್ನಲ್ಲೆಲ್ಲ ಸುದ್ದಿ ಆಗ್ತಾಳೆ. ಹಾಗೆ ಆಕೆಗೆ ಹಲವಾರು ಸಿನಿಮಾಗಳ ಅವಕಾಶ ಸಿಕ್ಕಿದೆ ಅಂತ ವರದಿಗಳಿವೆ. ಆದರೆ ಇತ್ತೀಚೆಗೆ ಆಕೆ ಬಗ್ಗೆ ಒಂದು ವಿಚಾರ ಹರಿದಾಡ್ತಿತ್ತು. ಏನಂದರೆ ಅದು ನಮಗೂ ಕೂಡ ಆಶ್ಚರ್ಯ ಅನಿಸುತ್ತೆ. ಎಲ್ಲೋ ಇದ್ದು ಒಂದು ಮಣಿಸರಗಳನ್ನ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತಿದ್ದವಳಿಗೆ ಸಡನ್ನಾಗಿ ಈ ಸುದ್ದಿ ಬಂದರೆ ಹಾಗೆ ಅಲ್ವಾ, ಆಶ್ಚರ್ಯ ಅನಿಸುತ್ತೆ. ಬನ್ನಿ, ಏನಂದರೆ ಕೇವಲ 10 ದಿನಗಳಲ್ಲಿ ಆಕೆ 10 ಕೋಟಿ ಸಂಪಾದಿಸ್ತಾ ಇದ್ಲಂತೆ, ಅಂದರೆ ಗಳಿಸ್ತಾ ಇದ್ಲಂತೆ. ಒಂದು ಈವೆಂಟಿಗೆ ಅವಳು 10 ಕೋಟಿ ಗಳಿಸ್ತಾ ಇದ್ಲಂತೆ.
ಅಲ್ವಾ? ಸರಮಣಿಗಳನ್ನ ಮಾರಾಟ ಮಾಡಿಕೊಂಡು ಕೇವಲ 10-20 ರೂಪಾಯಿಗೋಸ್ಕರ ಮಾರಾಟ ಮಾಡ್ತಿದ್ದವಳಿಗೆ ಸಡನ್ನಾಗಿ 10 ಕೋಟಿ ಗಳಿಸ್ತಾ ಇದ್ದಾಳೆ ಅಂತ ಅಂದರೆ ನಂಬಕ್ಕಾಗುತ್ತಾ ಅಲ್ವಾ? ಬಂದಂಥ ಹಣನ ಆಕೆಯ ಪೋಷಕರು ಪಡೆದಿದ್ದಾರೆ ಅಂತ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡ್ತಿತ್ತು. ಇದಕ್ಕೆ ತಕ್ಕನಾಗೆ ಆಕೆ ಒಂದಿನ ಉತ್ತರ ಕೊಟ್ಟಳು. ನಾನು ಅಷ್ಟು ಹಣ ಗಳಿಸಿದ್ದಿದ್ರೆ, ನನ್ನ ಹತ್ರ ಅಷ್ಟು ಹಣ ಬಂದಿದ್ದರೆ ನಾನು ಯಾಕೆ ಇನ್ನೂ ಈ ಮಣಿಗಳ ಸರ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೆ? ನಾನು ಊರಲ್ಲೇ ಇದ್ದೀನಿ, ನನಗೆ ಯಾವ ಹಣನೂ ಬಂದಿಲ್ಲ, ಇದೆಲ್ಲ ಸುಳ್ಳು ಅಂತ ಹೇಳ್ತಾಳೆ. ಅವಳಿಗೆ ಹಲವಾರು ಅವಕಾಶಗಳು ಸಿಗ್ತವೆ. ಹಾಗೆ ಅವಳಿಗೆ ಒಂದಿನ ಈ ಪ್ರತಿಷ್ಠಿತ ಆಭರಣದ ಅಂಗಡಿಗೆ ಹೆಸರುವಾಸಿ ಆಗ್ತಾಳೆ, ಅಂದರೆ ರಾಯಭಾರಿ ಆಗ್ತಾಳೆ, ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾಳೆ. ನೋಡಿ, ಅದೃಷ್ಟ ಹೇಗೆಲ್ಲ ಒದ್ಕೊಂಡ್ ಬರ್ತಾ ಇದೆ ಅವಳಿಗೆ. ಫೇಮಸ್ ಆಗ್ತಾ ಇನ್ನಷ್ಟು ಅವಕಾಶಗಳು ಸಿಗ್ತಾ ಹೋಗ್ತವೆ. ಅದಕ್ಕೂ ಮುಂಚೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಸ್ಟಾರ್ ಆಗೋಗ್ಬಿಡ್ತಾರೆ. ಎಲ್ಲೋ ಇದ್ದವ್ರು ಸ್ಟಾರ್ ಆಗೋಗ್ಬಿಡ್ತಾರೆ. ಉದಾಹರಣೆಗೆ ಈ ಟೀ ಮಾಡೋ ಹುಡುಗ ಮಾಡಲ್ ಆಗಿದ್ದು, ಆಮೇಲೆ ಈ ಭಿಕ್ಷೆ ಬೇಡ್ತಿದ್ದ ಹುಡುಗಿ ರಾನು ಮಂಡಲು, ಸಾರಿ ಹುಡುಗಿ ಅಂದರೆ ರಾನು ಮಂಡಲ್ ಸಿಂಗರ್ ಆಗಿದ್ದು, ಹೀಗೆ ಹಲವಾರು ಸೋಷಿಯಲ್ ಮೀಡಿಯಾದಿಂದ ಪ್ರತಿಭೆಗಳು ಹುಟ್ಕೊಂಡಿದ್ದಾರೆ. ಹಲವಾರು ಸೋಷಿಯಲ್ ಮೀಡಿಯಾಯಿಂದನೇ ಫೇಮಸ್ ಆಗಿದ್ದಾರೆ. ಈ ನೀಲಿ ಕಣ್ಣಿನ ಸುಂದರಿಗೆ ಒಂದು ಆಫರ್ ಸಿಗುತ್ತೆ. ಏನಂದರೆ ಬನ್ನಿ ನೋಡೋಣ. ಫೇಮಸ್ ಆದ ಮೋನಾಲಿಸಾಗೆ ಒಂದು ಆಫರ್ ಏನಂದರೆ, ಡೈರಿ ಆಫ್ ಮಣಿಪುರ್ ಎಂಬ ಸಿನಿಮಾಗೆ ನಾಯಕಿಯಾಗಿ ಅವಕಾಶ ಸಿಗುತ್ತೆ. ನೋಡಿ ಹೆಂಗಿದೆ, ನಾಯಕಿಯಾಗಿ ಅವಕಾಶ ಸಿಗುತ್ತೆ. ಎಲ್ಲೋ ಇದ್ದೋಳು ಕರ್ಕೊಂಬಂದರು. ಈ ವಿಡಿಯೋ ಕಂಟೆಂಟ್ ಕ್ರಿಯೇಟರ್ ಕಣ್ಣಿಗೆ ಅವಳು ಬಿದ್ದು ಅವಳು ವಿಡಿಯೋ ಫೇಮಸ್ ಆಗಿದ್ದೇ ತಡ. ನೋಡಿ ಅವಕಾಶಗಳು, ಆ ಅದೃಷ್ಟ ಹೆಂಗೆ ಒದ್ಕೊಂಡ್ ಬರ್ತಾ ಇದೆ ಅಲ್ವಾ? ನಂತರ ಅವಳು ಮುಂಬೈಗೆ ಹೋಗ್ತಾಳೆ. ಅಲ್ಲಿ ಒಂದು ಮೇಕ್ ಓವರ್ ಹಾಗೆ ಬ್ಯೂಟಿ ಸಲೂನ್ಗೆ ಹೋಗ್ಬಿಟ್ಟು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿರುವ ಮೊನಾಲಿಸಾ ನನಗೆ ಈ ಬಾಲಿವುಡ್ನಲ್ಲಿ ಐಶ್ವರ್ಯ ರೈನಂತೆ ಮಿಂಚಬೇಕು ಅಂತ ಹೇಳ್ಕೊಳ್ತಾಳಂತೆ. ನೋಡಿ, ಎಲ್ಲೋ ಇದ್ದು ಎಲ್ಲಿಂದನೋ ಬಂದು ಹೂ ಮತ್ತು ಮಣಿಗಳ ಸರ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತಿದ್ದ ಆಕೆ ಬದುಕು ಹೇಗೆ ಬದಲಾಯಿತು ಅಂತ ನೀವೇ ನೋಡಿ. ಅದಕ್ಕೆ ಹೇಳೋದು ಅದೃಷ್ಟ ಅನ್ನೋದು ನಮ್ಮ ಕೈಯಲ್ಲಿಲ್ಲ ಅಂತ. ಒಂದು ನೀಲಿ ಕಣ್ಣಿನ ಈಕೆಯ ಸೌಂದರ್ಯದಿಂದ ಲೈಫ್ ಈ ಥರ ಸಕ್ಸಸ್ಫುಲ್ ಆಗುತ್ತೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ. ಕಷ್ಟವನ್ನೆಲ್ಲ ನೋಡಿ ಕಷ್ಟದಲ್ಲೇ ಬೆಳೆದು ಆಕೆಗೆ ಒಂದು ಐಷಾರಾಮಿ ಜೀವನ ಸಿಕ್ತು. ಇಷ್ಟೆಲ್ಲ ಒಂದು ಸೋಷಿಯಲ್ ಮೀಡಿಯಾದಿಂದ ಆಗೋಕ್ಕೆ ಸಾಧ್ಯ ಆಯಿತು. ಇದರಿಂದ ಆಕೆಗೆ ಒಳ್ಳೆ ಲೈಫ್ ಸ್ಟೈಲು, ಒಳ್ಳೆ ಭವಿಷ್ಯ, ಒಳ್ಳೆ ಸಂಪಾದನೆ ಸಿಕ್ತು. ಒಂದು ಏನಂದರೆ, ಈ ಸೋಷಿಯಲ್ ಮೀಡಿಯಾನ ಒಳ್ಳೆ ಕೆಲಸಕ್ಕಾಗಿ ಬಳಕೆ ಮಾಡ್ಕೋಬೇಕು, ಇದನ್ನು ದುರುಪಯೋಗ ಪಡಿಸ್ಕೋಬಾರ್ದು ಅಂತ ಹೇಳ್ತಾ ಈ ಟಾಪಿಕ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಣ್ಣ ಪುಟ್ಟ ಮಿಸ್ಟೇಕ್ ಏನಾದರೂ ಆಗಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಂಗೆ ಗೊತ್ತಿರೋಷ್ಟು ನಾನು ನಿಮಗೆ ಹೇಳ್ತೀನಿ. ಹಾಗೆ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನನಗೆ ಬೇಕು. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much. Thank you for watching.